ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಹಣ ನೀಡಿ ಇಲ್ಲವೇ ನಿಗಮಗಳನ್ನು ಮುಚ್ಚಿಬಿಡಿ ಎಂಬ ಘೋಷಣೆಯೊಂದಿಗೆ ಡಿಸೆಂಬರ್ 13ರಂದು ಜಿಲ್ಲಾ bjp ಕಚೇರಿಯಿಂದ ಉಪ ವಿಭಾಗಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ ರಾಜನಹಳ್ಳಿ ಶಿವಕುಮಾರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರುವ ಮುಖ್ಯಮಂತ್ರಿ siddaramaiah ಅವರು ಸಂಕಷ್ಟ ಬಂದಾಗ ಮಾತ್ರ ಅಹಿಂದ ಜಪ ಮಾಡುತ್ತಾರೆ. ಆದರೆ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಅಗತ್ಯ ಅನುದಾನ ನೀಡದೆ ಹಿಂದುಳಿದ ವರ್ಗಗಳ ತುಳಿಯುವ ಕೆಲಸ ಮಾಡುತ್ತಿದೆ ಎಂದರು. siddaramaiah ನೇತೃತ್ವದ congress ಸರ್ಕಾರ ಬಜೆಟ್ನಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ 1500 ಕೋಟಿ ಘೋಷಣೆ ಮಾಡಿ ಕೇವಲ 57.4 ಕೋಟಿ ಮಾತ್ರ ವೆಚ್ಚ ಮಾಡಿ ಹಿಂದುಳಿದ ವರ್ಗಗಳಿಗೆ ಮೋಸ ಮಾಡುತ್ತಿದೆ ಎಂದು ದೂರಿದರು. ಸುದ್ದಿಗೋಷ್ಠಿಯಲ್ಲಿ ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಮಹೇಂದ್ರ ಹೆಬ್ಬಾಳು, bjp ವಕ್ತಾರ ಬಿಎಂ ಸತೀಶ್, ಎನ್ ಮಂಜುನಾಥ್, ರವಿಕುಮಾರ್ ಇದ್ದರು.
siddaramaiah ನೇತೃತ್ವದ congress ಸರ್ಕಾರ ಬಂದ ಮೇಲೆ ಹಿಂದುಳಿದ ವರ್ಗಕ್ಕೆ ಅನ್ಯಾಯವನ್ನು ಮಾಡ್ತಿದೆ. ಅವರೇನು ಪಂಚ ಗ್ಯಾರಂಟಿಯನ್ನು ಯೋಜನೆ ಅಂತಂದರು, ಆ ಗ್ಯಾರಂಟಿ ಯೋಜನೆಗೆ ಹಣವನ್ನು ಜೋಡಿಸ್ಲಿಕ್ಕೆ ಹಿಂದುಳಿದ ವರ್ಗದ ನಿಗಮಗಳೇನಿದಾವೋ ಆ ನಿಗಮಗಳಿಗೆ ಅನುದಾನವನ್ನು ಕಡಿತ ಮಾಡಿ ಹಿಂದುಳಿದ ವರ್ಗವನ್ನು ತುಳಿತಕ್ಕಂಥ, ದಮನ ಮಾಡ್ತಕ್ಕಂಥ ಕೆಲಸವನ್ನು siddaramaiah ನವರ ಸರ್ಕಾರ ಮಾಡ್ತಿದೆ. ಹಾಗಾಗಿ ಶುಕ್ರವಾರ 13ನೇ ತಾರೀಕು ನಮ್ಮ ಜಿಲ್ಲಾ bjp ಕಚೇರಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡು AC ಕಚೇರಿಯವರೆಗೆ ನಾವು ಮೆರವಣಿಗೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ AC ಮುಖಾಂತರ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಉದ್ದೇಶ ಈ ಕೂಡಲೇ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಎಲ್ಲ ನಿಗಮಗಳಿಗೆ ಹಣವನ್ನು ಬಿಡುಗಡೆ ಮಾಡಬೇಕು, ಇಲ್ಲ ಅಂದರೆ ನಿಗಮ ಮಂಡಳಿಗಳನ್ನು ಮುಚ್ಚಿಬಿಡಿ ನೀವು. ಇದು ನಮ್ಮ ಘೋಷಣೆ. siddaramaiah ನವರ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಅಹಿಂದ ಅಂತಂದು ಹೇಳ್ಕೊಂಡು ಏನು ನೀವು ನಾಟಕವನ್ನು ಮಾಡಿದ್ರಿ. ಅಧಿಕಾರಕ್ಕೆ ಬಂದ ಮೇಲೆ ಯಾವಾಗ ಯಾವಾಗ ನಿಮ್ಮ ಕುರ್ಚಿಗೆ ಸಂಸ್ಕಾರ ಬಂತು ಆವಾಗ ಹಿಂದುಳಿದ ವರ್ಗವನ್ನು ಗುರಾಣಿಯನ್ನಾಗಿ ಮಾಡ್ಕೊಂಡ್ರಿ. ಆದರೆ ಯಾವ ಹಿಂದುಳಿದ ವರ್ಗ ಹೆಸರು ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬಂದ್ರಿ, ಅವರಿಗೆ ಇವತ್ತು ನೀವು ಅನ್ಯಾಯ ಮಾಡ್ತಾಯಿದ್ರಿ. ಬಜೆಟ್ನಲ್ಲಿ 1500 ಕೋಟಿ ಹಣವನ್ನು ನೀವು ಘೋಷಣೆ ಮಾಡಿದ್ರಿ, ಆದರೆ 2023-24ರಲ್ಲಿ ಬಿಡುಗಡೆ ಮಾಡಿದ್ದು ಕೇವಲ 57 ಕೋಟಿ ಮಾತ್ರ.
ಜೊತೆಗೆ ಎಲೆಮರೆಯ ಕಾಯಿಯಂತಿರ್ತಕ್ಕಂಥ ಅತ್ಯಂತ ಹಿಂದುಳಿದ ಸಮುದಾಯಗಳಾದ ಹೂಗಾರ್ ಸಮಾಜ, ಕುಂಬಾರ ಸಮಾಜ, ಕಮ್ಮಾರ ಸಮಾಜ, ಗಾಣಿಗ ಸಮಾಜ, ಹಡಪದ ಸಮಾಜ, ಈಡಿಗ ಮತ್ತು ಮಾಳಿ, ಸವಿತಾ ಸಮಾಜ, ಉಪ್ಪಾರ ಸಮಾಜ, ಇನ್ನೂ ಅನೇಕ ಸಮುದಾಯಗಳು ಕೂಡ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ಬರಬೇಕೆಂದು ಇವುಗಳಿಗೆ ಪ್ರತ್ಯೇಕ ಅಭಿವೃದ್ಧಿ ನಿಗಮಗಳನ್ನು ನಮ್ಮ ಸರ್ಕಾರ ಮಾಡಿತ್ತು.